ನಮಸ್ತೆ ಸ್ನೇಹಿತರೆ, ಈ ದಿನದ ವಿಷಯ ನೋಡಿ, ನಮ್ಮ ಮಕ್ಕಳಲ್ಲಿ ಮಾನವೀಯ ಮೌಲ್ಯಗಳು ಉಳಿಬೇಕು ಅಂದ್ರೆ, ನಮ್ಮ ದೇಶಕ್ಕೆ ನಮ್ಮ ಮಕ್ಕಳನ್ನ ಒಳ್ಳೆ ಪ್ರಜೆಗಳಾಗಿ ಕೊಡಬೇಕಂದ್ರೆ ನಾವು ಏನೆಲ್ಲ ಅನುಸರಿಸ್ಬೇಕು ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ಪೂರ್ತಿ ವಿಡಿಯೋ ನೋಡಿ ಸ್ನೇಹಿತರೆ. ನೋಡಿ, ನಮ್ಮ ಚಾಣಕ್ಯರು ಏನ್ ಹೇಳ್ತಾರೆ ನೋಡಿ, ಅವರ ಏನು ಮಾರ್ಗದರ್ಶನ ಇದೆ. ಒಬ್ಬ ಮನುಷ್ಯನಿಗೆ ಮೂಲಭೂತವಾಗಿ ಏನೆಲ್ಲ ಬೇಕು ಅಂತಂದ್ರೆ ಅವ್ರು ಹೇಳೋದು ಮೊದಲನೇದಾಗಿ ವಿದ್ಯೆ ಬೇಕು, ಆಹಾರ ಬೇಕು, ಮತ್ತೆ ಔಷಧಿ ಬೇಕು ಅಂತ. ನೋಡಿ, ಅದೇ ಅದನ್ನೇ ಅನುಸರಿಸಿ ನಮ್ಮ ರಾಜರುಗಳ ಕಾಲದಲ್ಲೂ ಸಹ ಏನು ಗುರುಕುಲ ಪದ್ಧತಿ ಇತ್ತು. ಮತ್ತರ ಜನಗಳಿಗೆ ಏನಾರ ಬರಗಾಲ ಬಂದಂತ ಸಂದರ್ಭದಲ್ಲಿ ಆಹಾರ ನೀಡೋದಾಗಿರ್ಲಿ, ವಿದ್ಯೆ ನೀಡೋದಾಗಿರ್ಲಿ, ಮತ್ತೆ ಈ ಆ ಔಷಧಿ ನೀಡೋದಾಗ್ಲಿ ಉಚಿತವಾಗಿ ದೊರಕ್ತಾ ಇತ್ತು. ನೋಡಿ, ತದನಂತರ ನಮ್ಗೀಗ ಸ್ವಾತಂತ್ರ್ಯ ಸಿಕ್ಕಿದೆ. ಸ್ವಾತಂತ್ರ್ಯ ಸಿಕ್ಕಂತ ಸಂದರ್ಭದಲ್ಲಿ ನಮ್ಮ ಈಗಿನ ರಾಜಕೀಯ ವ್ಯವಸ್ಥೆನಲ್ಲೂ ಸಹ ನಮ್ಗೆ ಇವರು ಮೂಲಭೂತವಾಗಿ ನಮ್ಮ ಮಕ್ಕಳಿಗೆ ನೀಡಬೇಕಾಗಿರೋದೇನು ಅಂದ್ರೆ ಉಚಿತವಾದ ಏನು ಶಿಕ್ಷಣ, ಉಚಿತವಾದ ಆಹಾರ, ಉಚಿತವಾದ ಆರೋಗ್ಯ, ಈ ಮೂರನ್ನು ಮಾತ್ರ ನಮ್ಮ ಮಕ್ಕಳಿಗೆ ನೀಡಬೇಕಾಗಿರ್ತದೆ. ನೋಡಿ, ತುಂಬಾ ಚೆನ್ನಾಗಿ ನಾವು ಅರ್ಥ ಮಾಡ್ಕೊಬೇಕು. ಈ ಮಕ್ಕಳಲ್ಲಿ ಧನ್ಯತಾ ಭಾವ, ದೇಶ ಪ್ರೇಮ ಬೆಳಿಬೇಕು, ದೇಶ ಪ್ರೇಮಿಗಳಾಗಿ ಉಳಿಬೇಕು ಅಂತಂದ್ರೆ ಈ ಮಕ್ಕಳನ್ನ ನಾವು ಯಾವ ರೀತಿ ಬೆಳೆಸ್ಬೇಕು ಅಂತಂದ್ರೆ ಅವ್ರಿಗೆ ವಿದ್ಯಾಭ್ಯಾಸ ಸಮಾಜದಿಂದ ಕೊಡುಗೆಯಿಂದ ಬಂದಿರಬೇಕು. ನಂತರ ಅವರು ತಿನ್ನೋ ಆಹಾರ ಸಹ ಸಮಾಜದ ಕೊಡುಗೆಯಿಂದ ಬಂದಿರಬೇಕು. ಮತ್ತೆ ಅವ್ರಿಗೆ ರೋಗ ರುಜಿನಗಳು ಬಂದಂತ ಸಂದರ್ಭದಲ್ಲಿ ಬೆಳೆಯುವಂತ ಜಾಗದಲ್ಲಿ ಅವ್ರಿಗೆ ಉಚಿತವಾಗಿ ಚಿಕಿತ್ಸೆಯನ್ನು ಸಹ ಪಡೆದಿರ್ಬೇಕು. ಈ ರೀತಿ ಮಕ್ಕಳು ಬೆಳೆದಾಗ ನಾಳೆ ದಿವಸ ಇರಪ್ಪ, ನಾನು ಓದಿರೋ ವಿದ್ಯಾಭ್ಯಾಸ ಸಮಾಜದಿಂದ ಪಡೆದಿದ್ದೀನಿ, ಸಮಾಜದ ಆಹಾರ ತಿಂದು ನಾನು ಬೆಳೆದಿದ್ದೀನಿ, ಮತ್ತೆ ಸಮಾಜದಿಂದ ನಾನು ಔಷಧಿ ಪಡೆದು ನಾನು ಬೆಳೆದಿದ್ದೀನಿ ಅಂತೇಳಿ ಆ ಮಕ್ಕಳಲ್ಲಿ ಧನ್ಯತಾ ಭಾವ ಬಂದಿರ್ತದೆ. ನೋಡಿ, ಇನ್ನೊಂದು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ನಮ್ಮ ಗುರುಕುಲ ಪದ್ಧತಿ ಏನಿತ್ತು, ಅಲ್ಲಿ ರಾಜನ ಮಗ ಆಗ್ಲಿ, ಏನು ಸಣ್ಣ ಕೆಳವರ್ಗದ ರೈತರ ಮಕ್ಕಳಾಗ್ಲಿ, ಅಥವಾ ಯಾವುದೇ ಏನು ವರ್ಗದ ಮಕ್ಕಳಾಗ್ಲಿ, ಎಲ್ಲರಿಗೂ ಸಮನಾದಂತಹ ಆಹಾರ ಇರ್ತಿತ್ತು. ಸಮನಾದಂತಹ ಏನು ಅವರು ಕುತ್ಕೊಳ್ಳೋ ಜಾಗ ಆಗಿರ್ಬೋದು, ವಿದ್ಯೆ ಆಗಿರ್ಬೋದು, ಎಲ್ಲರಿಗೂ ಸಮವಾಗಿ ನೀಡ್ತಾ ಇದ್ರು. ಆಮೇಲೆ ವಸ್ತ್ರನೂ ಸಹ ಸಮವಸ್ತ್ರವನ್ನ ಕೊಡ್ತಾ ಇದ್ರು. ಬೇರೆ ಯಾವುದೇ ವಸ್ತ್ರ ಭೇದ ಭಾವ ಬರ್ದಿರ ಗುರುಗಳು ಅಂತ ಕಟ್ಟುನಿಟ್ಟಾಗಿ ನಮ್ಮ ಮಕ್ಕಳಿಗೆ ಬೆಳೆಸ್ತಾ ಬಂದ್ರು. ನೋಡಿ, ಅಂತ ಏನು ಜಾಗದಲ್ಲಿ ಬೆಳೆದಂತ ಮಕ್ಕಳುಗಳೇ ನಮ್ಮ ಹಿರಿಯರುಗಳು, ಸಾಧು ಸಂತರುಗಳು, ಯಾರೆಲ್ಲ ನಾವ್ ಇವತ್ತು ನೋಡ್ತಾ ಇದೀವಿ ಆ ಗುಣ ಬೆಳಗೊಂಡ ಬಂದ್ರು. ನೋಡಿ, ನಮ್ಮ ಏನು ದೇಶಕ್ಕೆ ಇಂಥ ದೊಡ್ಡ ದೊಡ್ಡ ಸಾಧು ಸಂತರುಗಳು ಜ್ಞಾನವನ್ನು ಭಂಡಾರ ಇಟ್ಕೊಂಡಿರೋ ನಾವು ಎಲ್ಲಿ ಎಡವುದ್ವಿ ಅಂದ್ರೆ ನೋಡಿ, ಬ್ರಿಟಿಷರ ಆಗಮನದಲ್ಲಿ ಜಾನ್ ಮೆಕಾಲೆ ಅನ್ನೋಂಥ ವ್ಯಕ್ತಿ ಬರ್ತಾನೆ. ಈ ವ್ಯಕ್ತಿ ಈ ಶಿಕ್ಷಣ ಪದ್ಧತಿ ಏನಿದೆ ಇದನ್ನೆಲ್ಲ ಹೋಗ್ಲಾಡ್ಸ್ಬಿಟ್ಟು ಅವರ ಬ್ರಿಟಿಷರ ಆಡಳಿಕೆಗೆ ಯಾವ ರೀತಿ ಅವ್ರಿಗೆ ಇಂಗ್ಲಿಷ್ ಓದ್ಬೇಕು, ಅವ್ರು ಯಾವ ರೀತಿ ಲೆಕ್ಕಪತ್ರ ಬರೀಬೇಕು, ಅದಕ್ಕೆ ವಿದ್ಯಾಭ್ಯಾಸ ಕೊಡೋದಕ್ಕೆ ಹಂತ ಹಂತವಾಗಿ ಹಂತ ಹಂತವಾಗಿ ನಮ್ಮ ಗುರುಕುಲ ಪದ್ಧತಿನೆಲ್ಲ ನಾಶ ಮಾಡಿ ಈ ಅವರ ಆಡಳಿತದ ಏನು ವಿದ್ಯಾಭ್ಯಾಸ ನಮ್ಮ ಮಕ್ಕಳಲ್ಲಿ ಬಿತ್ತನೆ ಮಾಡ್ತಾರೆ. ನೋಡಿ, ನಾವೀಗೇನ್ ನಮ್ಮ ಮಕ್ಕಳನ್ನ ನಾವು ನೋಡಿ, ಇದನ್ನೆಲ್ಲ ಇತಿಹಾಸ ತಿಳಿಬೇಕು ನಾವು, ತುಂಬಾ ಉದ್ದ ಹೇಳಕ್ಕಾಗೋದಿಲ್ಲ. ನೋಡಿ, ಆ ವ್ಯಕ್ತಿ ಇದನ್ನೆಲ್ಲ ಮಾಡೋದು. ನಮ್ಮ ಹತ್ರ ಇದ್ದಿದ್ದ ಅರವತ್ನಾಲ್ಕು ವಿದ್ಯೆಗಳು, ಯಾವತ್ತಾನ ಬಿಡುವಾದಾಗ ಅರವತ್ನಾಲ್ಕು ವಿದ್ಯೆ ಹೆಸರುಗಳನ್ನ ಹೇಳ್ತೀನಿ, ನೀವು ಪೂರ್ತಿ ತಿಳ್ಕೊಬೋದು ಅವಾಗ. ನೋಡಿ, ಇದು ನಾವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ನೋಡಿ, ಈಗ ಏನ್ ಗೋರ್ಮೆಂಟ್ ಸ್ಕೂಲಿಗಳಿದೆ, ಗೋರ್ಮೆಂಟ್ ಶಾಲೆಗಳಲ್ಲಿ ಅದೇ ಪದ್ಧತಿ ಇದೆ. ಏನು ಉಚಿತವಾದ ವಿದ್ಯಾಭ್ಯಾಸ, ಉಚಿತವಾದ ಆಹಾರ ನೀಡ್ತಾ ಇದೀವಿ, ಮತ್ತೆ ಉಚಿತವಾಗಿ ಶಿಕ್ಷ ಔಷಧಿನೂ ಸಹ ನೀಡ್ತಾ ಇದೆ. ನೋಡಿ, ಈ ನಮ್ಮ ಸರ್ಕಾರಗಳು ಇದನ್ನ ಅತಿ ಹೆಚ್ಚು ಮಾಡ್ಬೇಕು, ಅತಿ ಹೆಚ್ಚು ಪಾಲನೆ ಮಾಡ್ಬೇಕು ಅಂತಂದ್ರೆ ನಮ್ಮ ಎಲ್ಲಾ ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿಗೊಳಿಸ್ಬೇಕು. ಏನೋ ಅವ್ರಿಗೆ ಒಳ್ಳೆ ಆಹಾರ ನೀಡ್ಬೇಕು, ಒಳ್ಳೆ ವಸತಿ ನೀಡ್ಬೇಕು, ಒಳ್ಳೆ ರೀತಿನಲ್ಲಿ ಅವ್ರಿಗೆ ಔಷಧಿ ಸಹ ನೀಡ್ಬೇಕು. ಅವಾಗ ಮಕ್ಕಳು ದೇಶಕ್ಕೆ ಬೆಳೆದಂತ ಸಂದರ್ಭದಲ್ಲಿ ಅವರು ಈ ದೇಶಕ್ಕೆ ಕೊಡುಗೆ ಕೊಡ್ತಾರೆ. ನೋಡಿ, ಈ ಯಾರೆಲ್ಲ ನಮ್ಮ ಕವಿಗಳು, ಸಾಹಿತಿಗಳು, ಇತಿಹಾಸಕಾರರು ಯಾರೆಲ್ಲ ಇದ್ದಾರೆ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದವರು, ಆಮೇಲೆ ಈಗಿನ I A S I P S ಆಫೀಸರ್ಸ್ಗಳಾಗ್ಲಿ ಅಥವಾ ಯಾರೆಲ್ಲ ರಾಜಕಾರಣಿಗಳಿದ್ದಾರೆ, ಇವರೆಲ್ಲರೂ ಸಹ ತೊಂಬತ್ತೊಂಬತ್ತು ಪರ್ಸೆಂಟು ಎಲ್ಲರೂ ಸಹ ಗೋರ್ಮೆಂಟ್ ಶಾಲೆಗಳಲ್ಲೇ ಓದಂತಹ ವ್ಯಕ್ತಿಗಳು. ಇದನ್ನ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ಆಮೇಲೆ ತದನಂತರ ಯಾರೆಲ್ಲ ಈ ಪ್ರೈವೇಟ್ ಶಾಲೆಗಳ ಶಿಕ್ಷಕರಾಗಿದ್ದಾರೆ, ಇವರು ಬಹುತೇಕರು ಸೈಂಟಿಸ್ಟ್ಗಳಾಗಿರ್ಬೋದು, ಡಾಕ್ಟರ್ಗಳಾಗಿರ್ಬೋದು, ಎಲ್ಲರೂ ಸಹ ಏನು ಎಂಬತ್ತರ ದಶಕದ ಹಿಂದೆ ಏನು ಓದಿದ್ದಾರೆ, ಹುಟ್ಟಿದ್ದಾರೆ, ಅಥವಾ ತೊಂಬತ್ತರ ದಶಕದ ಹಿಂದೆ ಏನೆಲ್ಲ ಹುಟ್ಟಿದ್ದಾರೆ, ಓದಿದ್ದಾರೆ, ಇವರೆಲ್ಲರೂ ಸಹ ಗೋರ್ಮೆಂಟ್ ಶಾಲೆಗಳಲ್ಲೇ ಇವರ ಸಂಪೂರ್ಣವಾದ ವಿದ್ಯಾಭ್ಯಾಸ ಕಲ್ತಿ ಸಮಾಜಕ್ಕೆ ಕೊಡುಗೆ ಕೊಡ್ತಾ ಇರೋದು. ನೋಡಿ, ಅವರೆಲ್ಲರಲ್ಲೂ ಸಹ ಏನು ದೈವಿ ಗುಣ ಇದೆ, ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡ್ಬೇಕು ಅನ್ನೋ ಮನಸ್ಥಿತಿನೇ ಇದೆ. ಇದನ್ನ ನಾವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ನಾವೇನ್ ಮಾಡ್ತಿದೀವಿ, ಈ ಬದಲಾದಂತ ಸಂದರ್ಭದಲ್ಲಿ ಎಷ್ಟೋ ಜನ ಸರ್ಕಾರಿ ಶಿಕ್ಷಕರು ಸಹ ಅವರ ಮಕ್ಕಳನ್ನ ಅವರ ಮೇಲೆ ನಂಬಿಕೆ ಅಲ್ದಿರ ಪ್ರೈವೇಟ್ ಶಾಲೆಗಳು ಸೇರ್ಸಿರ್ತಾರೆ. ಎಷ್ಟೋ ಜನ ರಾಜಕಾರಣಿಗಳು ಅವರ ಮಕ್ಕಳನ್ನು ಸಹ, ಅವ್ರ ಮೊಮ್ಮಕ್ಕಳನ್ನು ಸಹ ಎಲ್ಲಾ ಪ್ರೈವೇಟ್ ಶಾಲೆಗಳಲ್ಲೇ ಓದಿಸ್ತಾ ಇದ್ದಾರೆ ಅಲ್ವಾ. ನಂತರ ಯಾವುದೇ ಪೊಲೀಸ್ ಆಫೀಸರ್ಗಳಾಗ್ಲಿ, ಯಾವುದೇ ಸರ್ಕಾರಿ ಅಧಿಕಾರಿಗಳಾಗ್ಲಿ, ಇವರೆಲ್ಲರೂ ಸಹ ಅವ್ರ ಮಕ್ಕಳನ್ನು, ಯಾವುದೇ ಮಕ್ಕಳನ್ನು ಸಹ ಎಲ್ಲೋ ಒಂದ್ ಪರ್ಸೆಂಟ್ ಎರಡು ಪರ್ಸೆಂಟ್ ಸರ್ಕಾರಿ ಶಾಲೆಯಲ್ಲಿ ಓದಿಸ್ತಾ ಇರ್ಬೋದು. ಎಲ್ಲರೂ ಸಹ ಬೇರೆ ಶಾಲೆಗಳನ್ನಲ್ಲಿಟ್ಟೆ ಓದಿಸ್ತಾ ಇದ್ದಾರೆ ಪ್ರೈವೇಟ್ ಶಾಲೆಗಳಲ್ಲಿ. ಬೇಕಾದ್ರೆ ನೀವು ಒಂದು ಅದಕ್ಕೋಸ್ಕರವೇ ಒಂದು ಏನು ಒಂದು ಸಮಿತಿ ರಚಿಸಿ ಅದನ್ನ ನೀವು ತಯಾರು ಮಾಡ್ಬೇಕು. ಎಲ್ಲಿ ಇದನ್ನೆಲ್ಲ ಬದಲಾವಣೆ ಆಗ್ಬೇಕು ಅಂದ್ರೆ ಸರ್ಕಾರದಲ್ಲೇ ಕಾನೂನು ತರಬೇಕು. ಏನ್ ಕಾನೂನು ತರಬೇಕು ಅಂತಂದ್ರೆ, ಯಾರೆಲ್ಲ ಸರ್ಕಾರಿ ಶಾಲೆಗಳಲ್ಲಿ ಟೀಚರ್ಗಳಿದ್ದೀರಿ ಅಥವಾ ಸರ್ಕಾರಿ ಹುದ್ದೆಗಳಲ್ಲಿ ಪೊಲೀಸ್ ಆಗಿರ್ಬೋದು, ವಕೀಲರಾಗಿರ್ಬೋದು, ಹಾಸ್ಪಿಟಲ್ ಡಾಕ್ಟರ್ ಆಗಿರ್ಬೋದು, ಯಾರೆಲ್ಲ ಸರ್ಕಾರಿ ಹುದ್ದೆನಲ್ಲಿ ಇದ್ದೀರಾ, ನೀವೆಲ್ಲರೂ ಕಡ್ಡಾಯವಾಗಿ ಎಸ್ ಎಲ್ ಸಿ ವರ್ಗುನು ಸಹ ನಿಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗಳಲ್ಲೇ ಓದಿಸ್ಲೇಬೇಕು ಅಂತ ಈ ಕಟ್ಟುನಿಟ್ಟಾದ ಏನು ಇದನ್ನೆಲ್ಲ ನಾವು ತಂದಾಗ ರಾಜಕಾರಣಿ ಮಕ್ಕಳಾಗ್ಲಿ ಪ್ರತಿಯೊಬ್ಬರಾಗ್ಲಿ ಎಸ್ ಎಲ್ ಸಿ ವರ್ಗು ಸರ್ಕಾರಿ ಶಾಲೆನಲ್ಲೇ ಓದ್ಬೇಕು ನಿಮ್ಮ ಮಕ್ಕಳು ಅಂತ ಈ ತರ ಕಾನೂನು ತಂದಾಗ ಮಾತ್ರ ನಮ್ಮ ಭಾಷೆ ಆಗ್ಲಿ, ನಮ್ಮ ಏನು ನಮ್ಮ ಹಿರಿಯರು ನಮ್ಗೆ ಕೊಡುವಂತಹ ಮಾನವೀಯ ಮೌಲ್ಯಗಳಾಗ್ಲಿ, ಇದೆಲ್ಲ ಮಕ್ಕಳಲ್ಲಿ ಉಳಿಯೋದು ಸಾಧ್ಯ. ಇದನ್ನೆಲ್ಲ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ನೋಡಿ, ನಾನ್ ಕೈ ಮುಗಿದ್ ಕೇಳ್ಕೊಂತೀನಿ, ಸರ್ಕಾರ ಸರ್ಕಾರದಲ್ಲಾಗ್ಲಿ ಸರ್ಕಾರದಲ್ಲಿರುವಂತಹ ಅಧಿಕಾರಿಗಳಾಗ್ಲಿ, ನೋಡಿ, ನೀವು ಯಾವುದೇ ಕಾರಣಕ್ಕೂ ನಮ್ಗೆ ನೀಡುವಂತಹ ಯಾವುದೇ ಉಚಿತ ವಿದ್ಯುತ್ ಆಗ್ಲಿ, ಬಸ್ ಆಗ್ಲಿ, ಶ್ರೀಶಕ್ತಿ ದುಡ್ಡಾಗ್ಲಿ, ಇವ್ಯಾವೂ ನಮಗ್ ಬೇಡ. ನೋಡಿ, ನಾಲ್ಕು ಲಕ್ಷ ಬಜೆಟ್, ಮೂರುವರೆ ಲಕ್ಷ ಬಜೆಟ್ ವರ್ಷ ವರ್ಷ ಮಾಡ್ತಾನೆ ಇರ್ತೀರಾ. ಯಾವ ಸರ್ಕಾರಿ ಶಾಲೆನೂ ಅಭಿವೃದ್ಧಿ ಆಗಿದ್ದು ಎಲ್ಲೋ ಒಂದ್ ಪರ್ಸೆಂಟ್ ಎರಡು ಪರ್ಸೆಂಟ್ ಕಾಣ್ಬೋದು. ಯಾವುದೇ ಕೆರೆ ಕಟ್ಟೆಗಳು ಅಭಿವೃದ್ಧಿ ಆಗಿದ್ದು ನೋಡಿಲ್ಲ. ಎಷ್ಟೋ ಸರ್ಕಾರಿ ಶಾಲೆಗಳಿಗೆ ಪಾಪ ಓ ಚಿಕ್ಕ ಚಿಕ್ಕ ಹುಡುಗರುಗಳು ಹೋಗಿ ಬಣ್ಣ ಹೊಡಿತಾ ಇರ್ತಾರೆ, ಅವ್ರಿಗೆ ಬ್ಯಾಗ್ ಕೊಡಿಸ್ತಾ ಇರ್ತಾರೆ, ಪುಸ್ತಕ ಕೊಡ್ತಾ ಇರ್ತಾರೆ. ಈ ಹಂತದಲ್ಲಿ ಇದೀವಿ. ಮತ್ತೆ ನಮ್ಮ ದುಡ್ಡೆಲ್ಲ ಎಲ್ಲೋಯ್ತಿದೆ. ನೀವು ಇದನ್ನೆಲ್ಲ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ಜನಗಳಾದಂಥವ್ರು ಓಟ್ ಹಾಕುವಂತ ಸಂದರ್ಭದಲ್ಲಿ ಇದನ್ನ ನೀವು ಕೇಳ್ಬೇಕು, ನಮ್ಗೆ ಏನು ಬೇಡಪ್ಪ, ನಮ್ಗೆ ಉಚಿತವಾಗಿರೋ ಶಾಲೆ ಕೊಡಿ, ಆಹಾರ ಕೊಡಿ ನಮ್ಮ ಮಕ್ಕಳಿಗೆ, ಅಥವಾ ಔಷಧಿ ಕೊಡಿ, ಇದನ್ನ ನಮಗ್ ಬೇಕು ಅಂತ ನೀವು ಕೇಳ್ಬೇಕಾಗಿರೋದು. ನೀವು ಯಾವುದೇ ಬೇರೆ ಬೇರೆ ಆದ ಆಡಂಬರಗಳಿಗೆ ನೀವು ಓಟ್ ಹಾಕದಂತ ಸಂದರ್ಭದಲ್ಲಿ ಇದನ್ನೆಲ್ಲ ನೀವು ತುತ್ತಾಗ್ತೀರಾ. ನೋಡಿ, ನಮ್ಮ ಮಕ್ಕಳಿಗೂ ಸಹ ನಾವೇನ್ ಮಾಡ್ತಿದೀವಿ, ನಾವು ತುಂಬಾ ಚೆನ್ನಾಗಿ ಎಡವ್ತಾ ಇದೀವಿ. ನೀವು ಹತ್ರ ಎಷ್ಟೇ ದುಡ್ಡಿರ್ಲಿ, ಎಷ್ಟೇ ಲಕ್ಷಾಂತರ ರೂಪಾಯಿ ಇರ್ಲಿ, ಕೋಟ್ಯಾಂತರ ರೂಪಾಯಿ ಇರ್ಲಿ, ನಿಮ್ಮ ಮಕ್ಕಳನ್ನ ದಯವಿಟ್ಟು ಸರ್ಕಾರಿ ಶಾಲೆಗಳಲ್ಲೇ ಓದಿಸಿ. ನೋಡಿ, ಸರ್ಕಾರಿ ಶಾಲೆಯಲ್ಲಿ ಓದುವಂತ ಮಗುಗೆ ಹಸುವು ಗೊತ್ತಿರ್ತದೆ, ನಾಲ್ಕು ಜನ ಜೊತೆ ಹೆಂಗ್ ಮಾತಾಡ್ಬೇಕು ಅಂತ ಗೊತ್ತಿರ್ತದೆ, ಮಾನವೀಯ ಮೌಲ್ಯ ಅತಿ ಹೆಚ್ಚು ಕಲ್ತಿರ್ತಾರೆ. ಅಲ್ಲಿರೋ ಶಿಕ್ಷಕರು ಸಹ ಏನು ಹೆಚ್ಚು ಹೆಚ್ಚು ಕಮ್ಮಿ T C T C H ಮುಗಿಸಿರ್ತಾರೆ, double degree ಮಾಡಿರ್ತಾರೆ, ಅನೇಕ ಏನು ಎಕ್ಸಾಮ್ಗಳನ್ನ ಪಾಸ್ ಮಾಡಿ ತುಂಬಾ ಪರೀಕ್ಷೆಗಳನ್ನ ಎದುರಿಸಿ ಅವರು ಬಂದಿರ್ತಾರೆ. ತುಂಬಾ ಅತ್ಯುತ್ತಮವಾದ ಶಿಕ್ಷಣ ನೀಡುವಂತ ಶಿಕ್ಷಕರನ್ನೇ ಗೌರ್ಮೆಂಟ್ ಶಾಲೆಗಳಲ್ಲಿ ಆಯ್ಕೆ ಮಾಡ್ಕೊಳ್ಳೋದು. ನೋಡಿ, ಒಂದ್ ಲಕ್ಷ ಕೆಲಸ ಇತ್ತು ಅಂತಂದ್ರೆ, ಏನು ಎರಡ್ ಸಾವಿರ ಕೆಲಸ ಇತ್ತು ಅಂದ್ರೆ ಒಂದ್ ಲಕ್ಷ ಜನ ಟೀಚರ್ ಎಕ್ಸಾಮ್ ಬರೆದಿರ್ತಾರೆ. ಅದರಲ್ಲಿ ಅತಿ ಹೆಚ್ಚು ಯಾರು ಮಾರ್ಕ್ಸ್ ಪಡೆದಿರ್ತಾರೆ ಅವ್ರಿಗೆ ಶಿಕ್ಷಣ ಏನು ಕೆಲಸ ಕೊಡ್ತದೆ. ನೋಡಿ, ಪ್ರೈವೇಟ್ ಶಾಲೆಗಳು ಡಿಗ್ರಿ ಮಾಡಿರ್ತಾರೆ ಅಷ್ಟೇನೆ, ಅಥವಾ ಸಣ್ಣ ಪುಟ್ಟ ಏನು ಅದಕ್ಕೆ ಸಂಬಂಧಪಟ್ಟ ಓದ್ಕೊಂಡ್ ಬಂದಿರ್ತಾರೆ. ಅತಿ ಹೆಚ್ಚು ಜನ ಏನು ಟೀಚರಿಂಗ್ಗೆ ಮುಗಿಸಿರೋದಿಲ್ಲ, ಅವ್ರಿಗೆ ಅಲ್ಲಿ ಕೆಲಸ ಕೊಟ್ಟಿರ್ತಾರೆ. ನೋಡಿ, ನಮ್ಮ ಸ್ನೇಹಿತರ ಮಕ್ಳುಗಳ್ನ ಹೋಗಿ ಒಂದನೇ ಕ್ಲಾಸ್, ಎರಡನೇ ಕ್ಲಾಸ್, ಮೂರನೇ ಕ್ಲಾಸ್ ಇಂಗ್ಲಿಷ್ ಮೀಡಿಯಂ ಮಕ್ಕಳನ್ನ ಕೇಳಿದ್ರೆ ಅವ್ರ ಹೆಸರೇ ಅವ್ರಿಗೆ ಸ್ಪೆಲ್ಲಿಂಗ್ ಬರೆಯಕ್ ಬರೋದಿಲ್ಲ. ಅದೇ ನಮ್ಮ ಸರ್ಕಾರಿ ಶಾಲೆ ಮಕ್ಳನ್ನ ಕೇಳ್ರಿ, ನೀಟಾಗಿ ಹೇಳ್ತಾರೆ. ನೋಡಿ, ಇದನ್ನೆಲ್ಲ ನಮ್ಮ ಮೂಢನಂಬಿಕೆ ಬಿಡ್ಬೇಕು. ನೆಂಟರಸ್ತ್ರ ಹತ್ರ, ಏನು ಕುಟುಂಬದವ್ರ ಹತ್ರ ನಮ್ಮ ಮಕ್ಕಳನ್ನ ನಾವು ಇಂಗ್ಲಿಷ್ ಮೀಡಿಯಂ ಸೇರ್ತಿದೀವಿ ಅಂತ ಕೊಚ್ಕೊಳ್ಳೋದಕ್ಕೆ, ಜಂಬ ಕೊಡೋದಕ್ಕೆ, ಅಥವಾ ನಿಮ್ಮ ಆಡಂಬರದ ಲೈಫ್ ಸ್ಟೈಲ್ ನ ತೋರ್ಸೋದಕ್ಕೋಸ್ಕರ ನೀವು ಒಂದ್ ಲಕ್ಷ, ಎರಡ್ ಲಕ್ಷ, ಮೂರ್ ಲಕ್ಷ ಫೀಸ್ ಕಟ್ಟಿ ದಂಡ ಮಾಡ್ತಾ ಇದ್ದೀರಾ. ಗೌರ್ಮೆಂಟ್ ಶಾಲೆಯಲ್ಲಿ ಓದಿಸಿ, ಆ ಮಗು ಹೆಸರಲ್ಲಿ ಒಂದೊಂದ್ ಲಕ್ಷ ರೂಪಾಯಿ ಎತ್ತಿಟ್ರು ನೀವು ವರ್ಷಕ್ಕೆ, ಅದ್ನೇನ್ ಎಸ್ ಎಲ್ ಸಿ ಮುಗಿಯುವಷ್ಟ್ರಲ್ಲಿ ಹದಿನೈದು ವರ್ಷ ಆಗಿರ್ತದ ಮಗು, ಹದಿನೈದು ಲಕ್ಷ ರೂಪಾಯಿ ಆ ಮಗು ಬಿಸ್ನೆಸ್ ಮಾಡ್ಬೋದು. ಅಥವಾ ಅದನ್ನೇ ಬೇರೆ ಯಾವ್ದಾನ ಹೂಡಿಕೆಗಳಿಗೆ ಮಾಡಿದ್ರೆ ಆ ಮಗು ಹೆಸರಲ್ಲಿ ಸ್ವಲ್ಪ ಆಸ್ತಿ ಏನಾದ್ರು ಸಂಪಾದನೆ ಆಗಿರ್ತದೆ. ಎಲ್ಲ ವ್ಯರ್ಥ. ಇಲ್ಲಿ ವ್ಯಾಪಾರೀಕರಣ ಯಾವಾಗ ನಮ್ಮ ದೇಶದಲ್ಲಿ ಈ ವಿದ್ಯಾಭ್ಯಾಸ, ಈ ಔಷಧಿ ಮತ್ತೆ ಈ ರೀತಿ ಏನು ಆಹಾರದ್ದು ವ್ಯಾಪಾರೀಕರಣ ಆಗಕ್ ಶುರು ಆಯ್ತು, ಅಲ್ಲಿಂದ ನಮ್ಮ ದೇಶ ಅಂತ್ಯ ಕಾಣ್ತಾ ಇದೆ ಅಂತಾನೆ ಅರ್ಥ. ನೋಡಿ, ಇದನ್ನೆಲ್ಲ ನಮ್ಮ ಹಿರಿಯರುಗಳು ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಅದನ್ನೇ ನಮ್ಮ ಏನು ಮಠದ ಸ್ವಾಮೀಜಿಗಳಾಗ್ಲಿ ಯಾರೆಲ್ಲ ಇದಾರೆ ಇವ್ರು ಇದನ್ನ ಮಾಡ್ಬೇಕಾಗಿರೋದು. ಏನು ನಿಮ್ಮ ಆ ಏನು ಜಾತಿಗೆ ಒಂದೊಂದು ಮಠ, ಧರ್ಮಕ್ಕೊಂದೊಂದು ಮಠ ನೀವು ಮಾಡ್ತಾ ಇದ್ದೀರಾ. ನೋಡಿ, ನೀವು ಜನಗಳಿಗೆ ನೀಡ್ಬೇಕಾಗಿದೆ. ಅದಕ್ಕೋಸ್ಕರ ನಮ್ಮ ರಾಜರುಗಳು ಆ ಮಠಕ್ಕೋಸ್ಕರ ಜಾಗಗಳನ್ನ ಕೊಡ್ತಾ ಇದ್ದಿದ್ದು. ಯಾರಿಗೆ ನಿರಾಶ್ರಿತ ಆಗಿರ್ತಾರೆ ಅವ್ರಿಗೆ ವಿದ್ಯಾಭ್ಯಾಸ ಆಗ್ಲಿ, ಔಷಧಿ ಆಗ್ಲಿ, ಆಹಾರ ಆಗ್ಲಿ, ವಸತಿ ಆಗ್ಲಿ ಸಿಕ್ಕಿರಲ್ಲ. ನೋಡಿ, ನೀವು ನಿಮ್ಮಂತ ಅಂದ ಅಂತ ಅನಾಥ ಮಕ್ಕಳನ್ನ ಬಂದು ಬೆಳೆಸಿ ಬೆಳೆಸ್ಬಿಟ್ಟು ದೊಡ್ಡವ್ರು ಮಾಡಿ ಸಮಾಜಕ್ಕೆ ಕೊಡುಗೆ ಕೊಡಿ, ಅವ್ರಿಗೆ ಮಾನವೀಯ ಮೌಲ್ಯಗಳು ಕಲಿಸಿ ಅನ್ನೋದಕ್ಕೋಸ್ಕರ ಈ ಮಠಗಳಂತ ಮಠಗಳನ್ನ ಪದ್ಧತಿ ತಂದಿರೋದು. ಅದನ್ನ ಬಿಟ್ಬಿಟ್ಟು ನಾವು ಈಗಿನ ಆ, ರಾಜಕೀಯ ಏನು ಮಠಾಧೀಶರುಗಳನ್ನ ನೋಡ್ತೀವಿ, ಜಾತಿಗೆ ಒಂದೊಂದು ನಮ್ಗೆ ಅಷ್ಟು ಪರ್ಸೆಂಟೇಜು ನಮ್ಗೆ ಏನು ಕೊಡಿ ಆ ಅದು ಇದು ಅಂತ ಕೇಳ್ಕೊಂಡು ಆ ಜಾತಿಗೆ ನಮ್ಗೆ ಅದು ಆ ಅಧಿಕಾರ ಬೇಕು, ಈ ಅಧಿಕಾರ ಬೇಕು ಅನ್ನೋದಕ್ಕೋಸ್ಕರ ಓಡಾಡ್ತಾ ಇದೀವಿ. ಅದೆಲ್ಲ ನಾವು ಮಾಡ್ಬೇಕಾಗಿರೋ ಕೆಲಸ. ಮಠದ ಸ್ವಾಮೀಜಿಗಳಿಗೆ ನಾನು ಕೈ ಮುಗಿದು ಕೇಳ್ಕೊಂತೀನಿ, ಯಾರಿಗೆ ಅವಮಾನ ಮಾಡ್ಲಿದ್ದಲ್ಲ, ಜನಗಳಿಗೆ ಜಾಗೃತಿ ಮೂಡಿಸಿ ಅಲ್ವಾ. ನಾವು ನೋಡಿ ಕಿಂಗ್ ಮೇಕರ್ಗಳನ್ನ ರೆಡಿ ಮಾಡ್ತಿದ್ದು ಎಲ್ಲಿ ಅಂತಂದ್ರೆ, ರಾಜರುಗಳನ್ನ ರೆಡಿ ಮಾಡ್ತಿದ್ದು ಅಂದ್ರೆ ಮಠಗಳಲ್ಲಿ. ಸ್ವಾಮೀಜಿಗಳು ಹೋಗಿ ರಾಜರಾಗ್ತಿರ್ಲಿಲ್ಲ ಯಾರೂನು, ಅವರು ಗುರುಗಳು. ನೋಡಿ, ಅದಕ್ಕೆ ನಾವು ಏನು ಹೇಳೋದು, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂದ್ರೆ ಗುರುನೇ ಎಲ್ಲ ಅಂತ. ಗುರು ಹತ್ರ ಗುರುಗಳೆಲ್ಲರೂ ಕಿಂಗ್ ಮೇಕರ್ಗಳಾಗ್ಬೇಕು, ಅವ್ರನ್ನ ಕೊಡುಗೆ ಕೊಡ್ಬೇಕು ರಾಜರುಗಳನ್ನ. ಆ ತರ ವಿದ್ಯಾಭ್ಯಾಸ ಕೊಟ್ಟಿ ನಾವೇ ರಾಜರುಗಳಾಗ ಹೋದಾಗ ಈ ತರ ಸಂದರ್ಭ ಬರ್ತದೆ. ನೋಡಿ, ರಾಜಕಾರಣಕ್ಕೆ ರಾಜಕೀಯಕ್ಕೆಲ್ಲ ಏನು ಮಠ ಸ್ವಾಮೀಜಿಗಳಲ್ಲಿ ಎಂಟ್ರಿ ಹಾಕ್ಲೇಬಾರ್ದು. ನೀವು ಕೇಳಬೇಕಾಗಿರೋ ಸರ್ಕಾರಗಳಲ್ಲಿ ನಮ್ಮ ಮಕ್ಕಳುಗಳಿಗೆ ಉಚಿತವಾದ ಶಿಕ್ಷಣಕ್ಕೋಸ್ಕರ, ಆಹಾರಕ್ಕೋಸ್ಕರ, ಔಷಧಿಗೋಸ್ಕರ ನೀವು ಹೋರಾಡ್ಬೇಕಾಗಿರೋದು. ಇಂಥ ಏನು ಕಲ್ಚರ್ ನಮ್ದು, ಇಂಥ ಇತಿಹಾಸ ನಮ್ದಲ್ವಾ, ಅದನ್ನೆಲ್ಲ ನೀವು ಓದಿರ್ತೀರ, ನಮ್ಕಿನ ಚೆನ್ನಾಗಿ ತಿಳ್ಕೊಂಡಿರ್ತೀರ. ಅದನ್ನ ನೀವು ಸಮಾಜದ ಜನಗಳಿಗೆ ಹೇಳ್ಬೇಕಾಗಿರ್ತದೆ. ನೋಡಿ ಜನರೇ, ನಮ್ಮ ಮಕ್ಳಿಗೆ ಏನಾದ್ರೂ ನಾವು ಒಳ್ಳೆ ಮಾನವೀಯ ಮೌಲ್ಯ ಕಲಿಸ್ಬೇಕು ಅಂದ್ರೆ ನಾವು ಸರ್ಕಾರಿ ಶಾಲೆನಲ್ಲೇ ಕಡ್ಡಾಯವಾಗಿ ಎಸ್ ಎಲ್ ಸಿ ವರೆಗೂ ಓದಿಸ್ಲೇಬೇಕು. ಇಂಥ ಮಕ್ಕಳು ಮಾತ್ರ ದೇಶದಲ್ಲಿ ಪ್ರಾಮುಖರಾಗಿ ಉಳಿತದೆ. ದೇಶದಲ್ಲಿ ಯಾವುದೇ ಕೆಡ್ಕನ್ ಮಾಡ್ದಿರಾ ಆರೋಗ್ಯಕರವಾಗಿರ್ಬೇಕು ಅಂದ್ರೆ ಸರ್ಕಾರಿ ಶಾಲೆ ಮಕ್ಕಳುಗಳಿಂದನೇ ಸಾಧ್ಯ, ಪ್ರೈವೇಟ್ ಶಾಲೆ ಮಕ್ಕಳುಗಳಿಂದ ಸಾಧ್ಯ ಇಲ್ಲ ಬಿಲ್ಕುಲ್. ಏನಕ್ಕೆ ಅಂದ್ರೆ ಅವನು ಓದ್ತಾ ಇರೋದು ಇಂಗ್ಲಿಷ್ ಪದಗಳನ್ನ, ಇಂಗ್ಲಿಷ್ ವರ್ತನೆಗಳನ್ನ, ಅವ್ನ್ ಹಾಕ್ತಾ ಇರೋದು ಸಹ ಇಂಗ್ಲಿಷ್ ಬಟ್ಟೆಗಳನ್ನ, ಅವ್ನ್ ತಿಂತಾ ಇರೋದು ಸಹ ಇಂಗ್ಲಿಷ್ ಆಹಾರಗಳನ್ನ. ವಯಸ್ಸಾದಂತ ಕಾಲದಲ್ಲಿ ನಾನು ಓದಿರೋದು ಇಂಗ್ಲಿಷು, ನಾನು ಓದಿರೋದು ಬಟ್ಟೆ ಧರಿಸಿರೋದು ಇಂಗ್ಲಿಷು, ನಾನು ತಿಂದಿದ್ದ ಆಹಾರ ಇಂಗ್ಲಿಷು, ನಾನು ಈ ದೇಶದಲ್ಲಿ ಏಕಿರ್ಬೇಕು ಅಂತ ಹೊರದೇಶಕ್ಕೆ ಹೋಗಿ ಆ ದೇಶಕ್ಕೆ ಹೋಗಿ ಗುಲಾಮ್ರಾಗ್ತಾರೆ. ಆ ದೇಶದಲ್ಲಿ ದುಡ್ದಿ ದುಡ್ದಿ ಅವರ ಜೀವನನ ಸಾಗಿಸ್ತಾರೆ. ಅಲ್ಲಿನ ಶೋಕಿಗಳನ್ನ ಕಲ್ತಿ ಭಾರತದಲ್ಲಿ ಅನೇಕ ಅನೇಕ ತಂದೆ ತಾಯಂದ್ರ ಅನಾಥರ ಮಾಡಿ ನಿಮ್ಗೆ ಬಾಯಿಗೆ ಕೊನೆಗಾಲದಲ್ಲಿ ಬಾಯಿಗೆ ನೀರು ಬಿಡೋದಕ್ಕೂ ಇವ್ರು ಯಾರು ಬರೋದಿಲ್ಲ. ನೀವು ಅನಾಥ ಶವವಾಗಿ ಸಾಯ್ಬೇಕಾಗಿರ್ತದೆ. ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ, ಈಗಿನ ಹಿರಿಯರಲ್ಲಿ, ಈಗಿನ ತಂದೆ ತಾಯಿಗಳಲ್ಲಿ ನಿಮ್ಮ ಮಕ್ಕಳನ್ನ ದಯವಿಟ್ಟು ಸರ್ಕಾರಿ ಶಾಲೆನಲ್ಲೇ ಓದಿಸಿ. ನಿಮ್ಮ ಮಕ್ಕಳನ್ನೇನು ಜೀತ ಮಾಡೋದಕ್ಕೆ ಹುಟ್ಸಿದೀರಾ? ಏನ್ ಇಂಗ್ಲಿಷ್ಗೆ ಕಂಪ್ನಿಗಳಿಗೆ ಜೀತ ಮಾಡೋಕೆ ಅವರ ಜೀವನ ತೇದೋದಕ್ಕೋಸ್ಕರ ಹುಟ್ಟಿದೀರಾ? ನಮ್ದು ಇಂಗ್ ಇನ್ನೊಬ್ರು ಜೀತ ಮಾಡೋ ಪದ್ಧತಿ ಅಲ್ಲ, ಇನ್ನೊಬ್ರು ಗುಲಾಮರಾಗಿ ಬರೋದಲ್ಲ. ನೋಡಿ, ಬ್ರಿಟಿಷ್ ಹತ್ರ ಗುಲಾಮರಾಗಿದ್ವಿ, ಮತ್ತೆ ಬ್ರಿಟಿಷ್ ಕಂಪ್ನಿಗಳಿಗೆ ತಾನೇ ಹೋಗಿ ಗುಲಾಮರಾಗಿರೋದು. ನೋಡಿ, ಮೊಬೈಲ್ ಏನಿದೆ ಅದ್ರಲ್ಲಿರೋ Facebook ಆಗ್ಲಿ, Instagram ಆಗ್ಲಿ, WhatsApp ಆಗ್ಲಿ, ಇನ್ನೊಂದೆಲ್ಲ ಕಲ್ಚರ್ಗಳು ವಿದೇಶದಿಂದ ಬಂದಿರೋದು ಎಲ್ಲ ವಿದೇಶನೇ. ಗೂಗಲ್ ಗೀಗಲ್ ಎಲ್ಲ ವಿದೇಶದ್ದೇ. ನಾವೆಲ್ಲ ದುಡಿಯೋ ದುಡ್ಡು ನಾವೆಲ್ಲ ಇದನ್ನೆಲ್ಲ ಮಾಡ್ತಾ ಇರೋದೆಲ್ಲ ವಿದೇಶಕ್ಕೆ ಹೋಗಿ ಸೇರ್ತದೆ. ನಮ್ಮ ಸಂಸ್ಕಾರ ಏನಿದೆ ಅಂದ್ರೆ ಚೆನ್ನಾಗಿ ಒಳ್ಳೊಳ್ಳೆ ವಿದ್ಯೆಗಳನ್ನ ಕಲಿಯೋದು, ದಾಸೋಹ ಮಾಡೋದು, ವಚನ ಭಜನಾ ಮಾರ್ಗ. ನೋಡಿ, ಈ ತರ ನಮ್ಮ ಕಲ್ಚರ್ಗಳು, ನಮ್ಮ ಆಕ್ಟಿವಿಟೀಸ್ ಇದ್ದಿದ್ದು.
ಕೆರೆ ಕಟ್ಟೆಗಳನ್ನ ಅಭಿವೃದ್ಧಿ ಮಾಡೋದು, ಮರ ಬೆಳೆಸೋದು, ಗಿಡ ಬೆಳೆಸೋದು, ನಾಲ್ಕು ಜನಕ್ಕೆ ಉಪಯೋಗ ಆಗೋ ರೀತಿ ಬದುಕೋದನ್ನ ನಾವ್ ಹೇಳ್ಕೊಡ್ತಿದ್ದು. ವ್ಯವಸಾಯ ಮಾಡೋದು ನಮ್ಮ ಭಾರತ ದೇಶದ ಮುಖ್ಯ ಉದ್ಯಮ ಯಾವುದು ಅಂತಂದ್ರೆ ಮ- ಆಹಾರನ ಉತ್ಪತ್ತಿ ಮಾಡಿ ಜನಗಳು ಕೊಡೋದು. ಅದಕ್ಕೋಸ್ಕರ ಭಾರತ ಭೂಮಿನೂ ಸಹ ಕರ್ಮ ಭೂಮಿ. ಇದರಲ್ಲಿ ಬೆಳೆ ಬೆಳೆಯೋದೇ ಮುಖ್ಯ ಪ್ರಾಮುಖ್ಯತೆ ಕೊಡ್ಬೇಕು ನಾವು ಇದರಲ್ಲಿ. ನಾವು ಈಗಿನ ದಿನಗಳಲ್ಲಿ ಎಲ್ಲಾ ಮಕ್ಕಳನ್ನು ಚೆನ್ನಾಗಿ ಓದಿಸಿದ್ರಿ, ಬೆಂಗಳೂರಿಗೆ ಅರ್ಧ ಸೇರಿದ್ರು, ಬಾಂಬೆಗೆ ಅರ್ಧ ಸೇರಿದ್ರು, ಬೇರೆ ಬೇರೆ ಪಟ್ಟಣಗಳಿಗೆ ಅರ್ಧ ಮಕ್ಕಳು ಸೇರಿದ್ರು, ಇನ್ಮ ಅರ್ಧ ಮಕ್ಕಳು ಅದೇ ಹೊರದೇಶಕ್ಕೆ ಹೋದ್ರು ಸೇರಿದ್ರು. ಎಲ್ಲಾ ಹಳ್ಳಿಗಳಲ್ಲಿ ಬರೇ ಮುದುಕರುಗಳು ಏನು ವೃದ್ಧಾಶ್ರಮ ತರ ಹಳ್ಳಿಗಳಾಗಿದೆ. ಅಲ್ಲಿನ ನೆಲ ಎಲ್ಲ ಮರುಭೂಮಿ ಆಗಿದೆ. ಕಾರಣ ಏನು ಅಂದ್ರೆ ಈ ವಿದೇಶದ ವ್ಯಾಮೋಹ, ಈ ಹಣದ ವ್ಯಾಮೋಹ ಹಿಂದೆ ಹೋಗೇನೆ, ಬೇರೆ ಇನ್ಯಾವುದೂ ಕಾರಣ ಇಲ್ಲ. ಸರ್ಕಾರಗಳು ಇದನ್ನೆಲ್ಲ ಅತಿ ಬೇಗ ಎಚ್ಚೆತ್ಕೊಂಡು ನಮ್ಮ ಜನಗಳಿಗೆ ಈ ತರ ಯಾವ್ದಾನ ಕಮಿಟಿಗಳನ್ನ ರಚಿಸಿ ಜನಗಳನ್ನ ಯಾವ ರೀತಿ ವ್ಯವಸಾಯ ಮಾಡೋದಕ್ಕೆ ಮುಂದಾಗೋದಕ್ಕೆ ಏನೆಲ್ಲ ಅವ್ರು ಸವಲತ್ತು ಕೊಡ್ಬೇಕು, ಇದ್ರ ಬಗ್ಗೆ ಚಿಂತನೆ ಮಾಡ್ಬೇಕು. ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಮಾಡೋದ್ರ ಕಡೆ ಚಿಂತನೆ ಮಾಡ್ಬೇಕು. ಆಗ ಮಾತ್ರ ನಮ್ಮ ದೇಶ ಆಗ್ಲಿ, ನಮ್ಮ ನೆಲ ಆಗ್ಲಿ, ಜಲ ಆಗ್ಲಿ, ನಮ್ಮ ಕನ್ನಡ ಭಾಷೆ ಆಗ್ಲಿ, ದೇಶದ ಸಂಸ್ಕೃತಿ ಆಗ್ಲಿ ಎಲ್ಲವೂ ಉಳಿಯೋದಕ್ಕೆ ಸಾಧ್ಯ. ಈ ವಿದೇಶಿ ವ್ಯಾಮೋಹದಿಂದ ತೊಲಗಿಸಿ ನಮ್ಮ ಮಕ್ಕಳನ್ನ ದಯವಿಟ್ಟು ಸರ್ಕಾರಿ ಶಾಲೆಗಳನ್ನು ಓದಿಸಿ, ಸರ್ಕಾರದಿಂದ ಬರುವ ಉಚಿತ ವಿದ್ಯಾಭ್ಯಾಸ, ಆಹಾರ, ಔಷಧಿ, ವಸತಿಯನ್ನ ನೀಡಿ. ಆಗ ಮಾತ್ರ ನಮ್ಮ ಮಕ್ಕಳು ದೇಶ ಪ್ರೇಮಿಗಳಾಗಿ ಉಳಿಯೋದಕ್ಕೆ ಸಾಧ್ಯ. ಕೊನೆ ಪಕ್ಷದಲ್ಲಿ ನಿಮ್ಮ ಮಕ್ಕಳು ನಿಮ್ಮ ಮಕ್ಕಳಾಗಿ ಉಳಿಯೋದಕ್ಕೆ ಸಾಧ್ಯ. ಇನ್ಯಾವುದೇ ಮಾರ್ಗ ಇಲ್ಲ. ಯಾರಿಗೆ ಬೇಜಾರಾಗೋ ತರ ಆಗ್ಲಿ, ಅವಮಾನ ಮಾಡೋ ರೀತಿ ಆಗ್ಲಿ, ದುಃಖ ತರೋದಾಗ್ಲಿ ನಮ್ಮ ಉದ್ದೇಶ ಅಲ್ಲ. ಮುಂದಿನ ಚಿಂತನೆ ಏನಿದೆ ದೇಶದ, ಅದು ಚಿಂತನೆ ಇವತ್ತು ನಾವು ಮಾಡಿದ್ರೆ ತಾನೆ. ಇವತ್ತು ನಾನು ಡಿಗ್ರಿ ಓದ್ತಾ ಇದ್ದೀನಿ ಅಂದ್ರೆ ನಾನು ಒಂದನೇ ಕ್ಲಾಸ್ ಸೇರಿದಾಗ ಡಿಸೈಡ್ ಆಗಿದ್ದೆ ತಾನೆ ಇವತ್ತಿನ ದಿನ ಡಿಗ್ರಿವರೆಗೂ ಪಾಸ್ ಮಾಡ್ಬೇಕು ಅಂದ್ರೆ. ಹದಿನೈದು ವರ್ಷದಿಂದ ನಾನು ಚಿಂತನೆ ಮಾಡಿದ್ರೆ ಇವತ್ತು ನಾನು ಡಿಗ್ರಿ ಮಾಡೋದಕ್ಕೆ ಸಾಧ್ಯ ಆಗಿರ್ತದೆ ಅಲ್ವಾ? ಇವತ್ತು ನಾವು ಚಿಂತನೆ ಮಾಡಿದ್ರೇನೆ ನಾಳೆ ದಿವಸ ಹತ್ತು ವರ್ಷ ಇಪ್ಪತ್ತು ವರ್ಷ ಆದ್ಮೇಲೆ ಯಾವ ರೀತಿ ದೇಶ ಇರ್ತದೆ ಅಂತ ನಾವು ಚಿಂತನೆ ಮಾಡೋದ್ರಿಂದ ಸಾಧ್ಯ. ನೋಡಿ, ಅಮೂಲ್ಯವಾದ ಚಿಂತನೆಗಳು ಬೆಳಿಬೇಕು. ಬರೀ ಕೆಲ್ಸಕ್ಕೆ ಬರ್ದೇ ಇರೋದನ್ನೆಲ್ಲ ಮಾತಾಡ್ಕೊಂಡು ಕುತ್ಕೊಳ್ಳೋದ್ರಿಂದ ದೇಶ ಬದಲಾಗಲ್ಲ. ಈ ತರ ಚಿಂತನೆಗಳು ಅತಿ ಹೆಚ್ಚು ಜನ ಮಾಡಿರ್ತೀರಾ ಅಂತ ಚಿಂತಕರಿರೋರ್ಗೆ ಈ ವಿಡಿಯೋನು ಸಹ ತಲುಪಿಸಿ, ಅವ್ರಿಗೂ ಸಹ ಮುಟ್ಟಿಸಿ. ನಾಳೆ ಸಮಾಜಕ್ಕೆ ಆರೋಗ್ಯಕರವಾದ ಸಮಾಜ ನೆಮ್ಮದಿಯಾಗಿ ಸಂತೋಷವಾಗಿ ಉಳಿಬೇಕು, ನಮ್ಮ ಸಮಾಜ ಭಾಷೆ ಉಳಿಬೇಕು, ನೆಲ ಜಲ ಉಳಿಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿರ್ತದೆ ಅಷ್ಟೇನೆ. ನೋಡಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಏನಾದ್ರೂ ಇನ್ನೂ ಅತಿ ಹೆಚ್ಚು ಪ್ರಶ್ನೆಗಳಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಆತ್ಮ ನಮಸ್ಕಾರ. ಓಂ ನಮಃ ಶಿವಾಯ, ಶಿವಾಯ ನಮಃ.